ಕಂದ, ನನ್ನ ಕಂದ, ನನ್ನ ಬಾಳಿನ ಬೆಳಕು ನನ್ನ ಕಂದ, ನನ್ನ ಕಣ್ಣಿನ ಮಂಗಳ ದೀಪ ಆರಿ ಹೋಯಿತು. ನನ್ನ ಬದುಕೆಲ್ಲ ಶೂನ್ಯ ಕಂದ, ಶೂನ್ಯ.
ಗೌತಮಿ, ಎಂತ ಹುಚ್ಚೆ ಇದು! ನಿನ್ನೆ ಮಧ್ಯಾಹ್ನದಿಂದ ಗತಿಸಿದ ಶಿಶುವನ್ನು ಶವ ಸಂಸ್ಕಾರಕ್ಕೆ ಒಪ್ಪಿಸದೆ ಈ ರೀತಿ ಹಠ ಮಾಡುತ್ತಿವೆ ಅಲ್ಲ. ಬೇಡ, ಬಿಟ್ಟು ಕೊಡು ತಾಯಿ, ಬಿಟ್ಟು ಕೊಡು.
ಅಯ್ಯೋ ಇಲ್ಲ ಇಲ್ಲ, ಈ ನನ್ನ ಮುದ್ದು ಕಂದನನ್ನು ನಾನೆಂದು ಬಿಟ್ಟು ಕೊಡಲಾರೆ.
ತಂಗಿ, ಇದು ನನ್ನ ಬುದ್ಧದೇವನ ಆವಾಸ ಸ್ಥಾನ, ಶಾಂತಿಯ ನರಮನೆ. ದುಗುಡಕ್ಕೆ, ಅಶಾಂತಿಗೆ, ಕಣ್ಣೀರಿಗೆ ಇಲ್ಲಿ ಎಡೆಯಿಲ್ಲ ಸಹೋದರಿ.
ಏನೆಂದೆ? ಕಣ್ಣೀರಿಗೆ ಎಡೆ ಇಲ್ಲವೇ? ಹಾಗಾದರೆ ಆ ನಿನ್ನ ಗುರು ನನ್ನ ಕಣ್ಣೀರನ್ನು ತೊಡೆದು ಹಾಕುವನೇ? ನನ್ನ ಕಂದನಿಗೆ ಮರಳಿ ಜೀವ ಕೊಡುವನೇ?
ಮರಳಿ ಜೀವ ಕೊಟ್ಟರೂ ಕೊಡಬಹುದು. ಅವನು ಸಿದ್ಧ ಜೀವಿ, ಬದುಕನ್ನು ಗೆದ್ದು ನಿಂತವನು.
ನಿಜ? ಹಾಗಾದರೆ ನನ್ನ ಕಂದನಿಗೆ ಮರಳಿ ಜೀವ ಕೊಡಿಸಲು ಹೋಗಿ ಪ್ರಾರ್ಥಿಸುತ್ತೇನೆ.
ಬುದ್ಧಂ ಶರಣಂ ಗಚ್ಛಾಮಿ, ಬುದ್ಧಂ ಶರಣಂ ಗಚ್ಛಾಮಿ, ಬುದ್ಧಂ ಶರಣಂ ಗಚ್ಛಾಮಿ.
ವಟು, ನಿನ್ನ ವದನದಲ್ಲಿ ಏನಿದೆ? ನನ್ನನ್ನು ನೆರಳಿನಂತೆ ಅನುಸರಿಸಿ ಅರ್ಥ ಮಾಡಿಕೊಂಡಿರುವ ನಿನಗೂ ಮಾಯ ಪೊರೆ ಕವಿದಿತೆ?
ಇಲ್ಲ ದೇವ, ಇಲ್ಲ. ಇದು ನನ್ನ ನೋವಲ್ಲ, ಮಗುವನ್ನು ಕಳೆದುಕೊಂಡು ಪರಿತಪಿಸುತ್ತಿರುವ ಸಹೋದರಿಗಾಗಿ.
ನನ್ನ ಕಂದನಿಗೆ ಮರಳಿ ಜೀವ ಕೊಡಬಲ್ಲೆಯಾ ತಂದೆ?
ಮರಳಿ ಜೀವ ತುಂಬಲೂಬಹುದು ತಾಯಿ. ಅದಕ್ಕಾಗಿ ನೀನೊಂದು ಹಿಡಿಮದ್ದು ತರಬೇಕು.
ನಾನೊಂದು ಹಿಡಿಮದ್ದು ತರಬೇಕೆ? ಅದು ಯಾವುದು ಗುರುದೇವ, ಬೇಗ ಹೇಳಿ.
ಸಾವಿಲ್ಲದ ಮನೆಯ ಸಾಸಿವೆ ತರಬೇಕು ತಾಯಿ.
ಸಾವಿಲ್ಲದ ಮನೆ ಸಾಸಿವೆ ತರಬೇಕೆ? ಹಾಗಾದರೆ ನನ್ನ ಮಗು ಬದುಕಿದಂತೆ ಗುರುದೇವ. ಈಗಲೇ ತರುವೆ, ಈ ಕ್ಷಣದಲ್ಲೇ ತರುವೆ.
ನಿಲ್ಲು ಸಹೋದರಿ, ಮಗುವನ್ನು ಇಲ್ಲಿರಿಸಿ ಸಾಸಿವೆ ಕೇಳಿ ಬಾ, ಹೋಗು.
ಆಗಲಿ ದೇವ. ತಾಯಿ, ತಾಯಿ, ಸಾಸಿವೆ ಬೇಕು ತಾಯಿ, ಸಾಸಿವೆ ಬೇಕು. ನಿಮ್ಮ ಮನೆಯಲ್ಲಿ ಒಂದು ಹಿಡಿ ಸಾಸಿವೆ ಇದ್ದರೆ ಕೊಡಿ ತಾಯಿ.
ಏನು, ಒಂದು ಹಿಡಿ ಸಾಸಿವೆಗೆ ಇಷ್ಟೊಂದು ಪರದಾಡುವೆಯಾ? ಸ್ವಲ್ಪ ತಾಳು, ಈಗಲೇ ತಂದೆ.
ತೆಗೆದುಕೊ.
ನಿಲ್ಲು ತಾಯಿ.
ಏನು ತಾಯಿ?
ನಿಮ್ಮ ಮನೆಯಲ್ಲಿ ಯಾರ ಸಾವು ಸಂಭವಿಸಿಲ್ಲವೇ?
ನನ್ನ ಅಣ್ಣನನ್ನು ಕಳೆದುಕೊಂಡ ನೋವನ್ನು ನಾನಿನ್ನು ಮರೆಯಲಿಲ್ಲ ತಾಯಿ.
ಬೇಡ ತಾಯಿ, ಬೇಡ. ಅಯ್ಯೋ ದುರ್ವಿಧಿಯೇ, ನನಗೆ ಬೇಕಾಗಿರುವುದು ಸಾವಿಲ್ಲದ ಮನೆ ಸಾಸಿವೆ.
ಮುಂದೆ ಹೋಗು ಕೇಳು ತಾಯಿ, ಎಲ್ಲಿಯಾದರೂ ಸಿಗಬಹುದು.
ಆಗಲಿ ತಾಯಿ. ಅಮ್ಮ, ಯಾರಿದ್ದೀರಾ ಮನೆಯಲ್ಲಿ? ಸ್ವಲ್ಪ ಹೊರಗೆ ಬರ್ತೀರಾ?
ಏನು ತಾಯಿ?
ನನಗೆ ಒಂದು ಹಿಡಿ ಸಾಸಿವೆ ಬೇಕಿತ್ತು.
ತರುತ್ತೇನೆ.
ನಿಲ್ಲು ತಾಯಿ.
ಏನು ತಾಯಿ?
ನಿಮ್ಮ ಮನೆಯಲ್ಲಿ ಯಾರ ಸಾವು ಸಂಭವಿಸಿಲ್ಲವೇ?
ನನ್ನ ಅಜ್ಜನನ್ನು ಕಳೆದುಕೊಂಡ ನೋವು ಇನ್ನು ಮಾಸಿಲ್ಲ ತಾಯಿ.
ಬೇಡ ತಾಯಿ, ಬೇಡ. ನನಗೆ ಬೇಕಾಗಿರುವುದು ಸಾವಿಲ್ಲದ ಮನೆ ಸಾಸಿವೆ. ಅಯ್ಯೋ ಶಿವ ಶಿವ, ನಿನ್ನೆಲ್ಲಿ ಹುಡುಕಲಿ ಸಾವಿಲ್ಲದ ಮನೆ ಸಾಸಿವೆಯ? ಅಮ್ಮ, ಯಾರಿದ್ದೀರಾ ಮನೆಯಲ್ಲಿ? ಸ್ವಲ್ಪ ಹೊರಗೆ ಬರ್ತೀರಾ?
ಏನು ತಾಯಿ, ಏನು ಬೇಕಿತ್ತು?
ನನಗೆ ಸಾವಿಲ್ಲದ ಮನೆ ಸಾಸಿವೆ ಬೇಕಿತ್ತು. ನಿಮ್ಮ ಮನೆಯಲ್ಲಿ ಯಾರ ಸಾವು ಸಂಭವಿಸಿಲ್ಲ ತಾನೆ?
ಈ ಹಿಂದೆ ನಮ್ಮ ಮನೆಯಲ್ಲಿ ನಮ್ಮ ಹಿರಿಯರ ಸಾವು ಸಂಭವಿಸಿದೆ ತಾಯಿ. ಸಾವಿಲ್ಲದ ಮನೆಯ ಸಾಸಿವೆ ಬೇಕೆಂದರೆ ನಾನು ಹೇಗೆ ಕೊಡಲಿ? ಮುಂದೆ ಹೋಗಿ ಕೇಳು, ಎಲ್ಲಿಯಾದರೂ ಸಿಗಬಹುದು.
ಅಯ್ಯೋ ಶಿವ ಶಿವ, ನನ್ನ ಕಂದನ ಗತಿ ಏನಾಗಬೇಕು?
ಬುದ್ಧಂ ಶರಣಂ ಗಚ್ಛಾಮಿ, ಬುದ್ಧಂ ಶರಣಂ ಗಚ್ಛಾಮಿ, ಬುದ್ಧಂ ಶರಣಂ ಗಚ್ಛಾಮಿ.
ಎಲ್ಲಿಯೂ ಸಾಸಿವೆ ಸಿಗಲಿಲ್ಲವೇ ತಾಯಿ?
ಸಾಸಿವೆ ಎಲ್ಲಾ ಕಡೆಯೂ ಸಿಕ್ಕಿತು ತಂದೆ, ಆದರೆ ಸಾವಿಲ್ಲದ ಮನೆ ಸಾಸಿವೆ ಎಲ್ಲಿಯೂ ಸಿಗಲಿಲ್ಲ.
ಜಾತಸ್ಯ ಮರಣಂ ಧ್ರುವಂ. ಹುಟ್ಟಿದವರೆಲ್ಲರೂ ಸಾಯಲೇಬೇಕು. ನಮ್ಮ ಬದುಕೆಲ್ಲ ಭ್ರಮೆ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಮಕ್ಕಳು ಎಂಬ ಮೋಹಗಳೆಲ್ಲ ಕೇವಲ ಕ್ಷಣಿಕ. ನಾವು ಸಹ ಎಲ್ಲರ ಹಾಗೆ ಒಂದು ದಿನ ಸಾಯಲೇಬೇಕು. ಇದಕ್ಕಾಗಿ ಈ ಪರಿ ಶೋಕಿಸಬಾರದು ತಾಯಿ.
ಮೋಹದಿಂದ ಮುಚ್ಚಿದ ನನ್ನ ಕಣ್ಣನ್ನು ನೀವು ತೆರೆಸಿದಿರಿ ದೇವ. ನನ್ನ ಭ್ರಮೆಯೆಲ್ಲ ಹರಿದು ಹೋಯಿತು. ನನ್ನ ಮಗುವನ್ನು ಶವ ಸಂಸ್ಕಾರಕ್ಕಾಗಿ ಬಿಟ್ಟು ಕೊಡುವೆ. ನಾನು ಕನಸನ್ನು ಮರೆಯುತ್ತೇನೆ.
ಇದನ್ನೆಲ್ಲವನ್ನು ಮರೆತು ಜೀವನ ಸಾಗಿಸು. ಜ್ಞಾನದ ಪಥದಲ್ಲಿ ಹೆಜ್ಜೆ ಇಡುತ್ತಾ ಹೋಗು. ನಿನಗೆ ಮಂಗಳವಾಗಲಿ.
ಆಗಲಿ ಗುರುದೇವ, ನೀವು ತೋರಿಸಿದ ದಾರಿಯಲ್ಲೇ ನಡೆಯುತ್ತೇನೆ.
ಬುದ್ಧಂ ಶರಣಂ ಗಚ್ಛಾಮಿ. ಬುದ್ಧಂ ಶರಣಂ ಗಚ್ಛಾಮಿ.